ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ಮತ್ ದುಷ್ಕೃತ್ಯವನ್ನ ಎಸಗಿದ್ದಾರೆ. ಪ್ರವಾಸಿಗರ ಮೇಲೆ ಮನ ಬಂದಂತೆ ಗುಂಡಿನ ದಾಳಿಯನ್ನ ನಡೆಸಿದ್ದಾರೆ. ಮಿನಿ ಸ್ವಿಟ್ಜರ್ಲ್ಯಾಂಡ್ ಪಹಲ್ಗಾಮ್ನಲ್ಲಿ ಅಮಾಯಕರ ನೆತ್ತರು ಹರಿಸಿದ್ದಾರೆ. ಟೆರರಿಸ್ಟ್ ಅಟ್ಟಹಾಸಕ್ಕೆ ಇಪ್ಪತ್ತೈದಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಹಿಂದೂ ಅಂದಿದ್ದಕ್ಕೆ ಕನ್ನಡಿಗನ ತಲೆಗೆ ಗುಂಡನ್ನ ಹಾರಿಸಿದ್ದಾರೆ. ನರ ರಾಕ್ಷಸರ ಕೃತ್ಯಕ್ಕೆ ಇಡೀ ದೇಶದಾದ್ಯಂತ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ.
ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಅಟ್ಟಹಾಸ, ಪ್ರವಾಸಿಗರ ಮೇಲೆ ಉಗ್ರರ ಕ್ರೌರ್ಯ, ಉಗ್ರರ ಕ್ರೌರ್ಯಕ್ಕೆ ಕನ್ನಡಿಗ ಬಲಿ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಭಯೋತ್ಪಾದಕರು ಮನಬಂದಂತೆ ಗುಂಡಿನ ದಾಳಿ ನಡೆಸಿದ್ದಾರೆ. ಭೀಕರ ಘಟನೆಯಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಏಳಕ್ಕೂ ಅಧಿಕ ಮಂದಿಗೆ ಗಂಭೀರ ಗಾಯಗಳಾಗಿವೆ. ಗುಂಡಿನ ಸದ್ದು ಕೇಳಿದ ತಕ್ಷಣ ಭದ್ರತಾ ಪಡೆಗಳು ಪಹಲ್ಗಾಮ್ನ ಬೈಸರಾನ್ ಹುಲ್ಲುಗಾವಲಿಗೆ ಧಾವಿಸಿದ್ವು. ರಕ್ಷಣಾ ಕಾರ್ಯಾಚರಣೆಗೆ ಮುಂದಾಗಿದ್ವು. ಆದರೆ ನೋಡ ನೋಡ್ತಿದ್ದಂತೆ ಹೆಣದ ರಾಶಿ ಉರುಳಿ ಬಿದ್ದಿದ್ವು. ಪ್ರಾಣ ಉಳಿಸಿಕೊಳ್ಳಲು ಪ್ರವಾಸಿಗರು ದಿಕ್ಕಾಪಾಲಾಗಿ ಓಡಿದ್ರು. ಬೆಂಬಿಡದೆ ಉಗ್ರಗಾಮಿಗಳು ಮನಬಂದಂತೆ ಗುಂಡಿನ ದಾಳಿ ನಡೆಸಿದ್ದಾರೆ.
आपने आप बोले ना मुझे।
मैं यहाँ पर थी, क्या बोलते, भेलपूरी खा रही थी, मेरा पति साइड में था, एक, एक इंसान आया, उसने उसको गोली मार दी।
हाँ ठीक है, यहाँ पे
उसने बोला कि ये शायद मुस्लिम नहीं है, उसने उसको गोली मार दी।
नहीं नहीं नहीं, आप आप टेंशन मत लो। अब बेटा आप यहाँ पे रहो, हम साथ में
गोली मार दी।
यहाँ पे
उसने बोला कि ये शायद मुस्लिम नहीं है, उसने उसको गोली मार दी।
नहीं।
ಸಿನಿಮಾ ಸ್ಟೈಲ್ನಲ್ಲಿ ನಡೆಯಿತು ರಣಭೀಕರ ರಕ್ತದೋಕುಳಿ. ನೀನು ಹಿಂದೂನಾ ಅಂತ ಕೇಳಿ ಕೇಳಿ ಹತ್ಯೆ. ಪ್ರವಾಸಿಗರನ್ನೇ ಗುರಿಯಾಗಿಸಿ ನಡೆದಿರೋ ಉಗ್ರರ ಗುಂಡಿನ ದಾಳಿಯಲ್ಲಿ ಶಿವಮೊಗ್ಗದ ರಿಯಲ್ ಎಸ್ಟೇಟ್ ಉದ್ಯಮಿ ಮಂಜುನಾಥ್ ಮೃತಪಟ್ಟಿದ್ದಾರೆ. ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಮತ್ತು ಪುತ್ರ ಸುರಕ್ಷಿತವಾಗಿದ್ದಾರೆ. ಏಪ್ರಿಲ್ ಹತ್ತೊಂಬತ್ತರಂದು ಪ್ರವಾಸಕ್ಕೆ ಬಂದಿದ್ವಿ. ನನ್ನ ಕಣ್ಣೆದುರೇ ನನ್ನ ಪತಿಯನ್ನ ಗುಂಡಿಟ್ಟು ಕೊಂದಿದ್ದಾರೆ. ನೀನು ಹಿಂದೂನಾ ಅಂತ ಕೇಳಿ ನನ್ನ ಗಂಡನ ತಲೆಗೆ ಗುಂಡಿಟ್ಟು ನನ್ನ ಪತಿಯನ್ನ ಛಿದ್ರ ಛಿದ್ರಗೊಳಿಸಿದ್ರು. ನನ್ನ ಮಗನಿಗೆ ಬೈದು ಹಲ್ಲೆ ಮಾಡಿದ್ರು. ನನ್ನನ್ನು ನನ್ನ ಮಗನನ್ನು ಕೊಂದು ಬಿಡು ಅಂತ ನಾನು ಹೇಳಿದ್ದೆ. ನಿನ್ನ ಕೊಲ್ಲಲ್ಲ ಹೋಗಿ ಮೋದಿಗೆ ಹೇಳು ಅಂತಂದ್ರು. ಸಾಯಿಸಿದ ಬಳಿಕ ಉಗ್ರರು ರಾಜಾರೋಷವಾಗಿ ಅಲ್ಲೇ ಓಡಾಡ್ತಿದ್ರು ಅಂತ ಮೃತ ಮಂಜುನಾಥ್ ಪತ್ನಿ ಪಲ್ಲವಿ ಕಣ್ಣೀರಿಟ್ಟಿದ್ದಾರೆ.
और अभी वो बेताब वैली में वो क्या मिनी स्विट्जरलैंड में हम क्या झूठ बोलेंगे। मेरा पति का नाम मंजुनाथ राव। मंजुनाथ राव। मंजुनाथ राव। हाँ। ಏನ್ ಸರ್, ಯಾರು ನಂಬ್ತಾನೆ ಅಲ್ವಲ್ಲ. ಇದೊಂದು ಎಲ್ಲ ಟೂರಿಸ್ಟ್ನೆಲ್ಲ ಯಾರ್ಯಾರು ಇದ್ದೀರೋ ಅವ್ರನ್ನ ಕರ್ಕೊಂಬಂದಿದ್ದಾರೆ ಸರ್, ಇಲ್ಲಿ ಕೂರ್ಸಿದ್ದಾರೆ. ಅಲ್ಲ, ಅವರು ಯಾವ್ದು ಡೆಡ್ ನಾನು ಕಣ್ಣೆದ್ರಿಗೆ ನೋಡಿ ಇದ್ ಮಾಡಿದೀನಿ, ಯಾವ್ದು ಡೆಡ್ ಬಾಡಿ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನನಗೆ ಸಿಟ್ಟು ಬಂತು. ನಮಗೇನು ಹುಚ್ಚ ನಮ್ ಗಂಡ ತೀರ್ಕೊಂಡಿದ್ದಾರೆ ಅಂತ ಹೇಳಕ್ಕೆ? ಅಲ್ಲೇ ಅಲ್ಲೇ ಕೂತಿದ್ದೀವಿ ನಾವು, ಅವ್ರ ಪಕ್ಕನೆ, ನನ್ ಗಂಡನ ಪಕ್ಕನೆ.
ಸರ್ ಇವಾಗ ಅದೆಲ್ಲ ಸರಿ, ಬೇಗ ಹೆಂಗಾದ್ರು ಡೆಡ್ ಡೆಡ್ ಬಾಡಿ ಸಿಕ್ಕಿ ನನ್ನ ಗಂಡಂದು, ನಾನು ನನ್ನ ಮಗ ಬಾಡಿ ಎಲ್ಲ ಒಟ್ಟಿಗೆ ನಾವು ಫಸ್ಟ್ ಶಿವಮೊಗ್ಗಕ್ಕೆ ಬರಬೇಕು. ಇದ್ದಾರೆ ಕರ್ನಾಟಕದವ್ರು ಇದ್ರು ತುಂಬ ಜನ, ಅಂದರೆ ಕನ್ನಡ ಮಾತಾಡೋರು ಇದ್ರು. ಯಾರಿಗೆ ಏನಾಗಿದೆ ಗೊತ್ತಿಲ್ಲ. ನನಗಂತೂ ಇದು ದೊಡ್ಡ ನನ್ನ ಕರ್ಮ. ನಂದು ನಾನು ನನ್ನ ಗಂಡ ತ್ರೀ ಮಂತ್ ಇಲ್ಲಿ ಬಂದಿದ್ದು, ಯಾವ ಥರ ಬಂದ್ವು ಅನಿಸ್ತಾ ಇದೆ. ಇಲ್ಲ ಇಲ್ಲ ಏಜ ಏಜೆನ್ಸಿ ಅಂದರೆ ಅದೆಲ್ಲ ತುಂಬ ಚೆನ್ನಾಗಿದೆ. ಆ ಡ್ರೈವರ್ ಇಲ್ಲೇ ಇದ್ದಾರೆ ಪಾಪ ನಮ್ದು, ಅದೆಲ್ಲ ತುಂಬ ಚೆನ್ನಾಗಿದೆ. ನಮಗೆ ಮೇಲಲ್ಲಿ ಸ್ಟ್ರಕ್ ಆಗಿದ್ವಲ್ಲ, ನಮ್ಮ ಅಣ್ಣಂದ್ರು ಅಂತಾನೆ ಹೇಳ್ತೀನಿ, ಮುಸ್ ಅಣ್ಣಂದ್ರು ಅಂತಾನೆ ಹೇಳ್ತೀನಿ, ಮುಸ್ ಅವರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿ ತುಂಬ ಕಷ್ಟ ದಾರಿ ನಡ್ಕೊಂಡು ಬರೋಕ್ಕೆ. ನನ್ನ ಮಗನ ಒಬ್ರು ಹೊತ್ಕೊಂಡಿದ್ರು, ನಾನು ಆಮೇಲೆ ನಮ್ಮ ನನ್ನನ್ನು ಒಬ್ರು ಹಿಡ್ ಅಂದರೆ ಗಟ್ಟಿ ಇದು ಮಾಡಿಕೊಂಡು ಕರ್ಕೊಂಡು ಬಂದರು ಕೆಳಗೆ ಸೇಫಾಗಿ. ಒಂದಷ್ಟು ಜನ ಇದ್ದರು, ಯಾಕಂದ್ರೆ ನಾವು ಬರೋತ್ತಿಗೆ ಮಾತಾಡೋದು ಕೇಳಿಸ್ತಿತ್ತಲ್ಲ, ಪರಿಚಯ ಎಲ್ಲ ಇಲ್ಲ. ಮಾತಾಡೋಕೆ ಕನ್ನಡ ಮಾತಾಡಿದ ತಕ್ಷಣ ಅದೇ ಕರ್ನಾಟಕದವರು ಅಂತ.
ಧರ್ಮವನ್ನೇ ಆಧಾರವಾಗಿಟ್ಟುಕೊಂಡು ಉಗ್ರರು ರಣಭೀಕರ ದಾಳಿ ನಡೆಸಿದ್ದಾರೆ. ನೀನು ಹಿಂದೂ ಧರ್ಮದವನ ಅಂತ ಕೇಳಿ ಉಗ್ರರು ಶೂಟೌಟ್ ಮಾಡಿದ್ದಾರೆ. ಒಬ್ಬೊಬ್ಬರ ಹೆಸರು ಕೇಳಿ ರಕ್ತಪಾಪಿಸುಗಳು ಹತ್ಯೆಗೈದಿದ್ದಾರೆ. ಉಗ್ರ ದಾಳಿಯನ್ನ ತೀವ್ರವಾಗಿ ಖಂಡಿಸಿರೋ ಪ್ರಧಾನಿ ನರೇಂದ್ರ ಮೋದಿ ಈ ಕೃತ್ಯದ ಹಿಂದಿರುವವರನ್ನ ಸುಮ್ಮನೆ ಬಿಡಲ್ಲ, ಕೃತ್ಯ ಎಸಗಿದವರನ್ನ ನ್ಯಾಯದ ಕಟಕಟೆಗೆ ತರಲಾಗುತ್ತೆ ಅಂತ ಕಿಡಿಕಾರಿದ್ದಾರೆ. ಈ ದಾಳಿ ಕುರಿತು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಪ್ರಧಾನಿ ಮೋದಿ, ಈ ಹೇಯ ಕೃತ್ಯದ ಹಿಂದಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ. ಕಾಶ್ಮೀರದಲ್ಲಿ ಕನ್ನಡಿಗರು ಉಗ್ರರ ದಾಳಿಗೆ ಗುರಿಯಾಗಿರುವ ಸುದ್ದಿ ತಿಳಿದ ತಕ್ಷಣವೇ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಿದರು. ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿದ ಮಾಹಿತಿ ಪಡೆದುಕೊಂಡು ತಕ್ಷಣ ಕಾರ್ಯಪ್ರವೃತ್ತರಾಗುವಂತೆ ಸೂಚನೆ ನೀಡಲಾಗಿದೆ. ಪೊಲೀಸ್ ಅಧಿಕಾರಿಗಳನ್ನು ಒಳಗೊಂಡ ಅಧಿಕಾರಿಗಳ ಒಂದು ತಂಡ ಕಾಶ್ಮೀರಕ್ಕೆ ಪ್ರಯಾಣ ಬೆಳೆಸಿದೆ. ಇಡೀ ಘಟನೆಯ ಮೇಲೆ ನಾವು ತೀವ್ರ ನಿಗಾ ವಹಿಸಿದ್ದು, ದಾಳಿಯ ಸಂತ್ರಸ್ತರಾಗಿರುವ ನಮ್ಮವರ ನೆರವಿಗೆ ನಿಂತಿದ್ದೇವೆ ಅಂತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇಂದು ನಡೆದ ಅಮಾನುಷ ಕೃತ್ಯ ಕಳೆದ ಮೂವತ್ತು ವರ್ಷಗಳಲ್ಲಿ ನಡೆದಿರೋ ಅತಿದೊಡ್ಡ ದಾಳಿಯಾಗಿದೆ. ದಾಳಿಯ ಹೊಣೆ ಹೊತ್ತಿರೋ ಉಗ್ರ ಸಂಘಟನೆ ಲಷ್ಕರ್ ಎ ತೊಯ್ಬಾದ ಉಗ್ರ ಅಟ್ಟಹಾಸಕ್ಕೆ ಸಾವಿನ ಸಂಖ್ಯೆ ಏರಿಕೆ ಆಗ್ತಾನೇ ಇದೆ. Divyalata Mudigere, news desk, Guarantee News.